吓死了！怎么办？

स्व स्प सर हिन्द स्पल हिन्द्र ಶಿವಗನಾರಾಧನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತ ಬಾಗ್ಯವಾಡಿ ಹಿರೇಮಠದ ನಮ್ಮ ಧರ್ಮ ಸಾವರೋಸ್ತು ಜಂಗಮ ಜಂಗಮಾತ್ಮ ಪಾಣಿ ಸೇವನೆ ಈ ಜಂಗಮ ದರ್ಶನ ಮಾಡಿಕೊಂಡ್ರೆ ಮೂವತ್ತ್ ಮೂರು ಕೋಟಿ ದೇವತೆ ದರ್ಶನ ಮಾಡ್ಕೊಂಡು ಏನು ಪುಣ್ಯ ಇದೆಯೋ ಆ ಶಕ್ತಿ ಜಂಗಮದಿದೆ ಆ ಜಂಗಮನ ಸಾಕ್ಷಾತ್ಕಾರ ಶಕ್ತಿ ಅವರು ತಮ್ಮ ಮರಣದ ಮುಚ್ಚನೆ ಆತ್ಮ ಲಿಂಗೇಂದ್ರ ಬರೀಕೆಂತ ಹೋದ ಹೋದಸಲು ಈ ಮಾತ್ರ ಹೇಳಿದ್ರು ನಡೆದಾಡುವ ಆರಾಧ್ಯ ದೈವ ನಡೆದಾಡುವ ಆರಾಧ್ಯ ದೈವ ಭಕ್ತಗಣ ಆಗಲಿದ ಜೀವ ಭಕ್ತಗಣ ಅಗಲಿದ ಜೀವ ನೀವು ನಮ್ಮೂರಿನ ಸುದೈವ ನೀವು ನಮ್ಮೂರಿನ ಸುದೈವ ಬೇಕು ನಿಮ್ಮ ಆಶೀರ್ವಾದವ ಬೇಕು ನಿಮ್ಮ ಆಶೀರ್ವಾದವ ಕಾಲು ನಡಿಗೆಯಲ್ಲಿ ದೇಶ ಸುತ್ತಿದರೂ ಕಾಲು ನಡಿಗೆಯಲ್ಲಿ ದೇಶ ಸುತ್ತಿದರೂ ಸದಾ ಲಿಂಗ ಪೂಜೆಯಲ್ಲಿ ತಲ್ಲಿನರು ಸದಾ ಲಿಂಗ ಪೂಜೆಯಲ್ಲಿ ತಲ್ಲಿನರು ಶತಮಾನದ ಸಂತರಾದರು ಚನ್ನಬಸವ ಶ್ರೀಗಳು ನಮ್ಮ ದೇವರು ಚೆನ್ನಬಸವ ಶ್ರೀಗಳು ನಮ್ಮ ದೇವರು ವಚನ ಶಿಲಾಮಂಟಪದ ರುವಚನ ಮಂಟಪದ ರುವಾರಿ ಆಯಿತು ಅದು ಜಗತ್ತಿಗೆ ಮಾದರಿ ಆಯಿತು ಅದು ಜಗತ್ತಿಗೆ ಮಾದರಿ ಜನರಿಗೆ ಲಿಂಗ ದೀಕ್ಷೆ ಬಗ್ಗೆ ತಿಳಿಸಿದಿರಿ ಜನರಿಗೆ ಲಿಂಗ ದೀಕ್ಷೆ ಬಗ್ಗೆ ತಿಳಿಸಿದಿರಿ ಕರಣ ಹಸಿಗೆ ಪ್ರವಚನ ಗೈದಿರಿ ಕರಣ ಹಸಿಗೆ ಪ್ರವಚನವ ಗೈದಿರಿ ಇಂಗ್ಲೇಶ್ವರಕ್ಕೆ ನೀವೇ ಜ್ಯೋತಿ ಇಂಗ್ಲೇಶ್ವರಕ್ಕೆ ನೀವೇ ಜ್ಯೋತಿ ಇತ್ತು ದೇಶ ಸುತ್ತಿದ ಪ್ರತೀತಿ ಇತ್ತು ದೇಶ ಸುತ್ತಿದ ಪ್ರತೀತಿ ಸಾಗಿತು ಪ್ರಸಾದ ದಿನಂ ಪ್ರತಿ ಸಾಗಿತು ಪ್ರಸಾದ ದಿನಂ ಪ್ರತಿ ಮಠದ ಜಾತ್ರೆ ಬಲು ವಿಶೇಷ ಮಠದ ಜಾತ್ರೆ ಬಲು ವಿಶೇಷ ಐತಿ ಮಾಡುವೆ ನಿಮಗೆ ನಾನು ನಮನ ಮಾಡುವೆ ನಾನು ನಿಮಗೆ ನಮನ ಯಾರೂ ಆಗಲ್ಲ ನಿಮ್ಮ ಸಮಾನ ಯಾರೂ ಆಗಲ್ಲ ನಿಮ್ಮ ಸಮಾನ ಭಕ್ತರ ಮೇಲೆ ಇತ್ತು ನಿಮ್ಮ ಗಮನ ಭಕ್ತರ ಮೇಲೆ ಇತ್ತು ನಿಮ್ಮ ಗಮನ ಇಂದು ನೆನೆಸುತ್ತಿದೆ ನೆನೆಸುತ್ತಿದೆ ಜನಮನ ಕಾಲ್ನಡಿಗೆ ಮುಖಾಂತರ ಸೌರಾಷ್ಟ್ರ ಸೋಮನಾಥನ ಕೇದಾರನಾಥನ ದರ್ಶನ ಮಾಡಿದ ಕೀರ್ತಿ ಯಾರಿಗಾದರೂ ಈ ಜಿಲ್ಲಾದೊಳಗ ಸಲ್ತಿದ್ರೆ ಅದು ಚನ್ನಬಸವ ಸ್ವಾಮಿಗಳಿಗೆ ಉಳಿವಿಗಂತರು ಅವ್ರು ಎಷ್ಟು ಸರಿ ಹೋಗ್ಯಾರ ಅಂತಂದ್ರೆ ಅದನ್ನ ಇಲ್ಲ ಅಂತಹ ಪೂಜ್ಯರನ್ನ ನಾವೆಲ್ಲ ಕಳ್ಕೊಂಡಿದ್ದೀವಿ ಆ ಪೂಜ್ಯರ ನೆನಪಿನೊಳಗೆ ನಾವೆಲ್ಲರೂ ಕೂಡ ಇವತ್ತು ದರ್ಶನ ಆಶೀರ್ವಾದವನ್ನು ತೆಗೆದು ಹೋಗ್ಬೇಕಾಗಿದೆ ಅದಕ್ಕಂತ ಪೂಜ್ಯರು ಇವತ್ತು ವಚನಶಿಲಾ ಮಂಟಪವನ್ನು ಇವತ್ತು ಪುಸ್ತಕದೊಳಗೆ ಬರೆದವರು ಬಹಳ ಬಂದಿದ್ದಾರೆ ಆದ್ರೆ ಆ ಪುಸ್ತಕಗಳು ಹರಿದು ಹೋಗ್ತಾವ್ ಫೋನ್ ಒಳಗೆ ಸ್ಟೋರೇಜ್ ಮಾಡಿಟ್ಟವರು ಬಹಳ ಬಂದಿದ್ದಾರೆ ಅದು ಕೂಡ ಒಂದು ಕಾಲಕ್ಕೆ ಹೋಗಬಹುದು ಪುಸ್ತಕಗಳಲ್ಲಿ ಬರೆದಿಟ್ಟಿದ್ದು ಅಳಕಬೋದು ಹರಿಬೋದು ಏನೇನೋ ಮಾಡಿದ್ದೆಲ್ಲ ಹೋಗಬಹುದು ಆದ್ರೆ ಕಲ್ಲಿನೊಳಗ ವಚನಗಳನ್ನ ಕೆತ್ತಿ ಸೂರ್ಯ ಚಂದ್ರ ನಿರ್ವತನಕೋ ಭಕ್ತರಿಗೆ ವಚನ ಸಾಹಿತ್ಯವನ್ನು ಕೊಟ್ಟಂತ ಪುಣ್ಯಾತ್ಮ ಯಾರಾದರೂ ಇದ್ರೆ ಅದು ಚನ್ನಬಸವ ಮಹಾಸ್ವಾಮಿಗಳು ಅನ್ನುವಂತಹದ್ದನ್ನ ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕು ಪ್ರತಿ ವರ್ಷವೂ ಕೂಡ ಅವರ ಪುಣ್ಯ ಸ್ಮರಣೆಯನ್ನು ಈ ನಾಡಿನ ಭಕ್ತರೆಲ್ಲರೂ ಕೂಡಿಕೊಂಡು ನಾವೆಲ್ಲರೂ ಕೂಡ ಮಾಡೋಣ ಅವರು ಕಂಡ ಕನಸುಗಳನ್ನು ನಾವೆಲ್ಲರೂ ಕೂಡ ನೆರವೇರಿಸಿಕೊಳ್ಳೋಣ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನನ್ನು ಕೂಡ ಮರೆಯಾದರೂ ಕೂಡ ಮರೆಯಲಿಕ್ಕಾಗದೇ ಇರುವಂತಹ ವ್ಯಕ್ತಿತ್ವ ಚನ್ನಬಸವ ಚನ್ನಬಸವಪ್ಪಗಳವರದ್ದು ಒಬ್ಬ ಸ್ವಾಮಿ ಆಗಿರುವಂತವನು ಹೇಗಿರಬೇಕು ಭಕ್ತರನ್ನು ಯಾವ ರೀತಿ ಕಾಣಬೇಕು ನಿಜವಾಗಲೂ ಕೂಡ ಬಸವ ತತ್ವದೊಳಗೆ ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ ಮೂರಕ್ಕೂ ಬಹಳ ಮಹತ್ವವನ್ನು ಕೊಡುತ್ತಾರೆ ಬಸವಣ್ಣವರು ಮೊದಲು ಕಾಯಕ ಆಮೇಲೆ ದಾಸೋಹ ಆಮೇಲೆ ಅನುಭವ ಕಾಯಕ ದಾಸೋಹ ಅನುಭವವನ್ನು ನಾವು ಎಲ್ಲಿ ಆದರೂ ನೋಡಬೇಕಾಗಿತ್ತು ಅಂತಂದ್ರೆ ಅದು ಇಂಗ್ಲೀಷ್ವರ ವಿರಕ್ತ ಮಠದ ಚನ್ನಬಸವ ಅಪ್ಪಗಳಲ್ಲಿ ಅನ್ನೋದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಭಕ್ತರ ಜಾಗೃತಿ ಮೂಡಿಸುವ ಜ್ಞಾನದ ಕಣಿ ನೀವು ಘಟಪ್ರಭ ಘಟಪ್ರಭೆಯ ತಡರ ನಾಗರಾಳ ಗ್ರಾಮದಲ್ಲಿ ಜನಿಸು ತುಂಗೆಯ ತಡದಲ್ಲಿ ನೆಲೆಸಿರುವ ನೀವು ಪಾಪತಿ ರೂಪಾಕ್ಷೇನ ವಲಿಸಿದ ಮಹಾತ್ಮ ಭಕ್ತಿಯಲ್ಲಿ ಅಣ್ಣ ಸಿದ್ದಲಿಂಗ ಸ್ವಾಮಿಗಳಿಗೋಸ್ಕರವಾಗಿದೆ ಬಂದಿದೆ ನಿಮ್ಮೆಲ್ಲರಿಗೋಸ್ಕರವಾಗಿದೆ ನಾವುಗಳು ಇಲ್ಲಿ ಬಂದಿದ್ದೀವಿ ಚೆನ್ನಬಸವ ಮಹಾಸ್ವಾಮಿಜಿ ಅವರು ವೈವಿಧ್ಯತೆ ಏನು ವೈಶಿಷ್ಟ್ಯತೆ ಏನು ಅನ್ನುವಂತಹ ಅವರು ಭವರೋಗ ವೈದ್ಯರು ರೋಗ ವೈದ್ಯರು ಎಲ್ಲ ಕಡೆ ಸಿಗ್ತಾರೆ ಆದರೆ ಭವರೋಗ ವೈದ್ಯರು ಸಿಕ್ಕುವುದಿಲ್ಲ ವಾಟ್ ದ ಸ್ಪೆಷಾಲಿಟಿ ಆರ್ ಭವರೋಗ ವೈದ್ಯ ವಿಚಾರ ಮಾಡಿ ನೋಡಿದಾಗ ಅವರಲ್ಲೇ ನಾವುಗಳು ಕಂಡುಕೊಳ್ಳುವಂಥ ಒಂದು ಮಹತ್ತರವಾಗಿರುವಂಥ ಲಕ್ಷಣ ಗುಣ ಅಂತಂದರೆ ಪರಮಾರ್ಥ ಜ್ಞಾನ ಪರಮಾರ್ಥ ಜ್ಞಾನ ಲೌಕಿಕ ಜ್ಞಾನ ಭೌತಿಕ ಜ್ಞಾನ ವ್ಯಾವಹಾರಿಕ ಜ್ಞಾನ ಎಲ್ಲರಲ್ಲಿಯೂ ಇರುತ್ತದೆ ಆದರೆ ಸಂತರ ಶರಣರ ಮಾ ಅವರಲ್ಲಿ ಇರಬಹುದಾಗಿರುವಂತ ಒಂದು ದಿವ್ಯ ಜ್ಞಾನ ಅಂತಂದ್ರೆ ಪರಮಾರ್ಥ ಜ್ಞಾನ ಕೆಲವರು ಎಲ್ಲ ಸಂದರ್ಭದಲ್ಲಿ ಪಲ್ಲಕ್ಕಿ ಬೇಕು ಅಂತಾರೆ ಆದರೆ ನಮ್ಮ ಚನ್ನಬಸವ ಸ್ವಾಮೀಜಿಯವರು ಎಲ್ಲ ಹಂತದಲ್ಲಿ ಪಾದಯಾತ್ರೆ ಇರಲಿ ನನಗೆ ವೆರಿ ಫೇವರೇಟ್ ಪ್ರೋಗ್ರಾಮ್ ಚನ್ನಬಸವ ಸ್ವಾಮೀಜಿಯವರ ಫೇವರೇಟ್ ಪ್ರೋಗ್ರಾಮ್ ಅಂತಂದ್ರೆ ಪಾದಯಾತ್ರೆ ಪೀಸ್ ಮಾಡ ಎಲ್ಲರೂ ಬಾರಿ ಹೋಗೋಣ ಹಳಿವಿಗೆ ಹೋಗೋಣ ಎಡಿಯವ್ರಿಗೂ ಹೋಗೋಣ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಹೇಳಿ ಅವ್ರು ನೂರು ವರ್ಷ ಆದ ಹತ್ರಕ್ಕೆ ಬಂದಿದ್ರು ಯಾಕೆ ಗೊತ್ತಾ ಅವರದು ನೀಳಕಾಯ ನೀಳಕಾಯ ಅದು ನಿರಾಳಕಾಯ ಅದು ಉಡಾಳಕಾಯ ಅಲ್ಲ ಅದು ಅಲ್ಲಿ ಉಡಾಳತನಕ್ಕೆ ಅವಕಾಶ ಇಲ್ಲ ನೀಳಕಾಯ ಅದು ನಿರಾಳವಾಗಿರುವಂಥ ಕಾಯ ಅದು ಆ ಶರೀರವನ್ನು ಎಷ್ಟು ಚೆನ್ನಾಗಿ ಅಂದರೆ ಪಾದಯಾತ್ರೆಯ ಮುಖಾಂತರವಾಗಿ ಅವರು ದಣ್ಕೊತಾ ಇದ್ದರು ಶರೀರದ ಒಂದು ಒಬೆಸಿಟಿ ಅನ್ನುವಂಥದ್ದೇನಿದೆ ಆ ಒಂದು ಕೊಲೆಸ್ಟ್ರಾಲ್ ಅನ್ನುವಂಥದ್ದೇನಿದೆ ಆ ಬೊಜ್ಜು ಅನ್ನುವಂಥದ್ದೇನಿದೆ ಅದನ್ನು ಅವರು ಪಾದಯಾತ್ರೆಯ ಮುಖಾಂತರವಾಗಿ ಅದನ್ನು ಇದ್ದರು ಅವ್ರ ಜವಳಿಗೆ ಸದಾ ಕಾಲ ಉತ್ತಿಯಿಂದ ಕಲಸಕ್ಕರೆಯಿಂದ ವಚನಗಳಿಂದ ತುಂಬಿರ್ತಾ ಇತ್ತು ಈ ದಿಸೆಯಲ್ಲಿ ಚನ್ನಬಸವ ಸ್ವಾಮೀಜಿಯವರು ನಮ್ಮೆಲ್ಲರಿಗೆ ಆದರ್ಶಪ್ರಾಯರಾಗ್ತಾರೆ ಅವರ ಆದರ್ಶಗಳನ್ನು ನಾವೆಲ್ಲರೂ ಮುಂದೆ ಇಟ್ಟುಕೊಂಡು ಹೋಗಬೇಕಾಗಿದೆ ಇದೆಲ್ಲದರ ಜೊತೆಯಲ್ಲಿ ನಾವು ಚನ್ನಬಸವ ಸ್ವಾಮೀಜಿಯವರ ಹೆಂಗೆ ಪರಂಪರೆಯನ್ನು ಇಂಗಳೇಶ್ವರದ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಚನ್ನಬಸವ ಸ್ವಾಮಿಗಳ ಪುಣ್ಯಾರಾಧನೆ ಕಾರ್ಯಕ್ರಮ ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ಜರುಗ್ತಾ ಇದೆ ಅನೇಕ ನಮ್ಮ ನಾಡಿನ ನಾಡಿನಾದ್ಯಂತ ಅನೇಕ ಭಕ್ತರು ಈ ಒಂದು ಇಂಗಳೇಶ್ವರ ಗ್ರಾಮಕ್ಕೆ ಆಗಮಿಸಿ ಪುಣ್ಯಾರಾಧನೆಯಲ್ಲಿ ಪಾಲ್ಗೊಂಡು ಪ್ರಸಾದ ಅನೇಕ ಕವಿಗೋಷ್ಠಿ ಇತ್ಯಾದಿ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಮಾಡ್ತಾ ನಮ್ಮ ಚನ್ನಬಸವ ಮಹಾಸ್ವಾಮಿಗಳು ಕೇವಲ ಒಬ್ಬ ಸ್ವಾಮಿಗಳಾಗಿರಲಿಲ್ಲ ಮಹಾನ್ ತಪಸ್ವಿಗಳಾಗಿದ್ದರು ಅವರ ಕೀರ್ತಿ ನಮ್ಮ ನಾಡಿನ ತುಂಬೆಲ್ಲ ಪುರಾಣ ಪ್ರವಚನಗಳಿಂದ ಅನೇಕ ಕಡೆಗಳಲ್ಲಿ ಪುರಾಣ ಪ್ರವಚನಗಳನ್ನು ಮಾಡೋದ್ರ ಮೂಲಕ ಕೀರ್ತಿಯನ್ನು ಹೆಚ್ಚಿಸಿದ್ದರು ಮತ್ತು ಅದೇ ರೀತಿ ಅನೇಕ ನಮ್ಮ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡೋದ್ರ ಮೂಲಕ ಮತ್ತು ಕೇದಾರ ಮತ್ತು ಕಾಶಿ ಯಾತ್ರೆಗಳನ್ನು ಸುಮಾರು ಐವತ್ನಾಲ್ಕು ವರ್ಷಗಳ ಹಿಂದೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಸುಮಾರು ಆರು ತಿಂಗಳವರೆಗೆ ಒಂದು ಪಾದಯಾತ್ರೆಯನ್ನು ಮಾಡಿ ನಮ್ಮ ಒಂದು ಜನಜಾಗೃತಿಯನ್ನು ಧರ್ಮ ಧರ್ಮದ ಜಾಗೃತಿಯನ್ನು ಅವರು ಐವತ್ತು ನಾಲ್ಕು ವರ್ಷದ ಹಿಂದೆಯೇ ಇದನ್ನು ಈ ಕಾರ್ಯಕ್ರಮವನ್ನು ಮಾಡಿದರು ಅದೇ ರೀತಿ ವಚನ ಮಂಟಪವನ್ನು ಕೂಡ ಬಸವಣ್ಣವರ ಒಂದು ತತ್ವದಡಿಯಲ್ಲಿ ಈ ವಿಂಗಡೇಶ್ವರ ಗ್ರಾಮದಲ್ಲಿ ವಚನ ಶಿಲಾ ಮಂಟಪವನ್ನು ಸುಮಾರು ನಲವತ್ತಾರು ವರ್ಷಗಳ ಹಿಂದೆಯೇ ಈ ಒಂದು ಕಾರ್ಯಕ್ರಮವನ್ನು ಮಾಡಿದರು ಅಲ್ಲಿ ಅನೇಕ ಶಿಲ್ಪಿ ಕಲೆಗಳ ಕಲೆಗಾರರಿಂದ ಕೆತ್ತನೆ ಮಾಡೋದ್ರ ಮೂಲಕ ಇವತ್ತಿನ ರೀತಿಯಲ್ಲಿ ಯಾವುದೇ ಡಿಜಿಟಲ್ ಯುಗದ ಯುಗ ಇರಲಿಲ್ಲ ನಲವತ್ತಾರು ವರ್ಷಗಳ ಹಿಂದೆ ಅನೇಕ ಶಿಲಾಕಾರರನ್ನು ಕರೆಸಿ ಕೆತ್ತನೆ ಮಾಡೋದ್ರ ಮೂಲಕ ಒಂದು ವಚನವನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅಕ್ಷರ ತಪ್ಪಾಗಿದ್ದರೆ ಆ ಮತ್ತೆ ಇನ್ನೊಂದು ಕಲ್ಲನ್ನು ತೆಗೆದುಕೊಂಡು ಆ ಶಿ ಒಂದು ವಚನ ಶಿಲೆಯನ್ನು ಮಾಡಿ ನಮ್ಮ ಬಸವನ ಬಾಗೇವಾಡಿಯಲ್ಲಿ ಬರ್ತಕ್ಕಂಥ ಇಂಗಳೇಶ್ವರ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ